ಸುಮಾರು ಕ್ಲಿನಿಕ್, ನಕಲಿ ಕ್ಲಿನಿಕ್ ಇದಾವಂತೆ. ಹಿಂದೆ ಒಂದ್ಸರಿ ಪ್ರೆಸ್ ಮೀಟಲ್ಲೂ ನಾವು ಕ್ವಶನ್ ಮಾಡಿದ್ವಿ DHO ಅವ್ರಿಗೆ. ಅವ್ರು ಹೇಳೋದು ಒಂದು ಆರಿಕೆ ಉತ್ತರ ಏನು ಅಂದ್ರೆ, ಅವರು ತುಂಬಾ ಪ್ರಭಾವಿ ವ್ಯಕ್ತಿಗಳು, ಅವ್ರ ಮೇಲೆ ನಾವೇನು ಕ್ರಮ ಜರುಗಿಸಕ್ಕಾಗಲ್ಲ ಅಂತ ಒಂದು ಆರಿಕೆ ಉತ್ತರ ಕೊಟ್ಟರು. ಇದ್ರ ಬಗ್ಗೆ ಕ್ರಮ ಜರುಗಿಸ್ತಾರೆ
ಹೌದೇನ್ರಿ? DHO?
ಇಲ್ಲ ಸರ್.
ಸರ್?
ಸರ್, ಈಗ ನಾವು ನಮ್ಮಲ್ಲಿ ಅವ್ರನ್ನ ಸರ್
ಅಲ್ಲ, ಯಾರು ಅದನ್ನ ನಾನು ಒಪ್ಪೋದಕ್ಕೆ ತಯಾರಿಲ್ಲ. In case if DHO has said that, it is absolutely wrong.
ಅದಕ್ಕೆ
ಎಷ್ಟೇ ದೊಡ್ಡವ್ರು ಇರಲಿ, ಅವ್ರು ಎಷ್ಟೇ ಇನ್ಫ್ಲೂಯೆನ್ಷಿಯಲ್ ಡಾಕ್ಟರ್ ಇರಲಿ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಕಾನೂನು ಪ್ರಕಾರ. There is an act, very strict act ಇದೆ.
ಹೌದು ಸರ್.
ಜನ ಪ್ರಾಣ ಕಳೆದ್ ಬಿಡಕ್ಕಲ್ಲ ಅವ್ರನ್ನ ಕುಂಡ್ರಿಸಿರೋದು. ಫೇಕ್ ಡಾಕ್ಟರ್ಸ್ ಏನಾರು ಇದ್ರೆ ಅದನ್ನ ಇಮಿಡಿಯೇಟ್ ಆಗಿ, ಅಲ್ಲಲ್ಲ, ಅವ್ರು ಹೇಳೋದು ಸೀರಿಯಸ್ ಆಗಿ ತಗೊಳ್ಳಿ.
ಇಲ್ಲ, ಹೇಳಿದ್ದೀನಿ ಸರ್ ಈಗ ಆಲ್ರೆಡಿ. ಹಾಂ, yes sir, yes sir,
ಒಂದು ವೇಳೆ ಆ ರೀತಿ ನಿಮ್ಗೆ ಗಮನಕ್ಕೆ ಬಂದಿದ್ರೆ ಅಥವಾ ಅವ್ರ ಗಮನಕ್ಕೆ ಬಂದಿದೆ, ಅದನ್ನ ಕೇಳ್ಕೊಳ್ಳಿ ಯಾರು ಅಂತ.
yes sir.
ಇಲ್ಲ, ಅವರೇ ಲಿಸ್ಟ್ ಕೊಟ್ಟಿದ್ದಾರೆ ಸರ್.
ಕಾನ್ಫಿಡೆನ್ಷಿಯಲ್ ಆಗಿ ನಿಮ್ಗೆ ಅವ್ರು ಹೇಳ್ಬೋದು.
ಅವರೇ ಲಿಸ್ಟ್ ಕೊಟ್ಟಿದ್ದಾರೆ, ಇಷ್ಟು ಜನ ನಕಲಿ ಡಾಕ್ಟರ್ಗಳಿದ್ದಾರೆ ಅಂತ.
ಇಲ್ಲ ಸರ್, ಅದು ಲಿಸ್ಟ್ ಹೆಂಗ್ ಕೊಟ್ಟಿದ್ದಾರೆ ಸರ್?
ಅದೇ ಕ್ರಮ ಏನಾಗಿದೆ
ಕೊಟ್ಟಿದಾರ?
ಲಿಸ್ಟ್ ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದೀವಿ ಸರ್.
ಕೊಟ್ಟಿಲ್ಲ.
ಇದೇನ್ರಿ?
ಸರ್, ತಾಲೂಕು ಲೆವೆಲಲ್ಲಿ ಎಲ್ಲದೂ ಕೂಡ ಆಕ್ಷನ್ ಆಗ್ತಾ ಇದೆ ಸರ್.
ನಕಲಿ ಡಾಕ್ಟರ್ ಕೊಟ್ಟಿದ್ದಾರೆ.
ತಾಲೂಕು ಹೆಲ್ತ್ ಆಫೀಸರ್ಸು ನಮ್ಮಲ್ಲಿ ಈಗ ಆಲ್ರೆಡಿ 12 ಇದನ್ನು ಕೂಡ ಮುಚ್ಚಿದ್ದಾರೆ ಸರ್ ಎಲ್ಲ. ಮತ್ತೇನಾಗುತ್ತೆ ಸರ್?
ಹಂಗಲ್ಲಪ್ಪ, ಈಗ ಮುಚ್ಚೋದ ಪ್ರಶ್ನೆ ಅಲ್ಲ.
ಹಾಂ ಸರ್.
ಯಾರು ಈಗ ಎಷ್ಟು ಜನದ್ದು ಕೊಟ್ಟಿದ್ರಿ ಲಿಸ್ಟು?
ಸರ್, ಈಗ ಆಕ್ಚುಲಿ ಇರೋದು ನಮ್ಮಲ್ಲಿ.
ಇಲ್ಲ, ನೀವೇ ಕೊಟ್ಟು ಒಪ್ಕೊಂಡಿದ್ದೀರಾ. ಲಿಸ್ಟ್ ಇದೆ, ಇದಾರೆ ಇದಾರೆ ಅಂತ ನೀವೇ ಇದು ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡಿದ್ದೀರಾ, ಹೌದಾ?
ಹೌದು ಸರ್, ಕೊಟ್ಟಿದ್ದೀವಿ ಕ್ಲಿನಿಕ್
ಕೈ ಕಟ್ಟಿಸ್ಕೊಂಡ್ಬಿಟ್ಟಿದ್ದೀರಾ. ಈಗ ಕೈ ಬಿಡಿಸ್ಕೊಳ್ಳಿ.
ಸರಿ.
ಯಾರು ಯಾರು ಆ ಲಿಸ್ಟಲ್ಲಿ ಇದ್ದಾರೆ ಅವ್ರ ಮೇಲೆ ಏನ್ ಕ್ರಮ ಆಗಿದೆ, including police complaint and arrest, including ನೀವು ಕಂಪ್ಲೇಂಟ್ ಕೊಡಿ, ಇವನು ಫೇಕ್ ಡಾಕ್ಟರ್ ಇದ್ದಾನೆ, ಇವನು ಜನ ಕೊಲ್ತಾ ಇದ್ದಾನೆ, ಇವನು ರಾಂಗ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನೆ ಅಂತೇಳಿ ಕಂಪ್ಲೇಂಟ್ ಕೊಡಿ.
ಓಕೆ okay
Immediately police will arrest and take action.
Open press meet ಅಲ್ಲಿ ಹೇಳಿದ್ದು ಏನಂದ್ರೆ, ನಾವು ಹೆಲ್ಪ್ಲೆಸ್ ಅಂತ ಹೇಳ್ತಾರೆ.
okay.
ಹೆಲ್ಪ್ಲೆಸ್ ಆಗೋ ಅವಶ್ಯಕತೆ ಇಲ್ಲ.
ಆ ಥರ ಹೇಳಿಲ್ಲ ಸರ್ ನಾನು. ಕೆಲವು ಕಡೆ ಆ ಥರ ಬಂದಿದೆ ಅಂತ ಹೇಳಿದ್ದೀನಿ ಅಷ್ಟೇ.
ಅಲ್ಲಲ್ಲ, ಒಂದು ವೇಳೆ ಆ ರೀತಿ ಭಾವನೆ ಇದ್ರೆ ಕೂಡ ನೀವು ಹೆಲ್ಪ್ಲೆಸ್ ಅಲ್ಲ.
ಆ ಥರ ಹೇಳಿ. ಓಕೆ,
ಸರ್ಕಾರ ನಿಮ್ಮ ಯಾಕೆ ನಿಮ್ಮ ಹಿಂದೆ ಇಲ್ವಾ?
ಇದೆ ಸರ್, ಇದೆ sir.
I will see that you will be arrested and put behind bars immediately.
Sure sure.
24 hours ಅಲ್ಲಿ ಒಳಗಡೆ ಹಾಕಿಸ್ತೀನಿ.
ಸರ್, ಈ ಭಾಗನೇ ಜಾಸ್ತಿ ಸರ್.
ಜನಗಳ ಜೀವನ ಜೊತೆ ಆಟ ಆಡೋದಲ್ರಿ.
ಪಾವಗಡ, ಮಧುಗಿರಿ.
ಪಾವಗಡ ಭಾಗ, ಮಧುಗಿರಿ ಭಾಗ ಇದೆ ಸರ್.
ಎಲ್ಲಾದ್ರೂ ಇರ್ಲಪ್ಪ ಅದು.
ಜಾಸ್ತಿ ಸರ್.
ನಾನು ಪಾವಗಡದಲ್ಲಿರ್ಲಿ, ಮಧುಗಿರಿಲಿರ್ಲಿ, ಕೊರಟಗೆರೆನಲ್ಲಿರ್ಲಿ, ತುಮಕೂರಲ್ಲಿರ್ಲಿ, ಯಾರೇ ಇರ್ಲಿ, ಎಷ್ಟೇ ಪ್ರಭಾವಿ ಡಾಕ್ಟರ್ ಇರ್ಲಿ, ಅವನು ಡಾಕ್ಟರ್ ಅಂತ ಹೆಂಗ್ ಕರಿತೀರ ಅವನ್ನ? ನಕಲಿ ನಕಲಿ ಕಣ್ರಿ, ನಕಲಿ ಡಾಕ್ಟರ್ ಅನ್ಬೇಡಿ ಅವನ್ನ.
ಆಯುರ್ವೇದ ಮಾಡಿರ್ತಾರೆ ಸರ್.
ತಿರ್ಗಾ ಡಾಕ್ಟರ್ ಸೇರಿಸ್ತೀರ. ಆ ನಕಲಿ ಕೊಡಿ, ಅಥವಾ ಟರ್ಮಿನಾಲಜಿ ಸರಿ ಇಲ್ಲ. ಅಲ್ಲ, ಅವನು ತಿರ್ಗಾ ಬೇರೆ ಅವನು ನಕಲಿ ವೈದ್ಯ ಅಂತ ಹೆಂಗ್ ಹೇಳೋದು? ಆ?